ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನು ಇದೇ ಆಗಸ್ಟ್ 16ನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ: ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು, the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ ಸೆಪ್ಟೆಂಬರ್ 1, 2025ರವರೆಗೆ ಮಾತ್ರ.
ಶಾಲಾ ಮಕ್ಕಳಿಗೆ ಶೈಕ್ಷಣಿಕ ಪಠ್ಯದೊಂದಿಗೆ ಪಠ್ಯೇತರ ಚಟುವಟಿಕೆಗಳು ಸಹ ಅತ್ಯಂತ ಮುಖ್ಯವಾದುದು. ಅದರಲ್ಲೂ ದೇಶದ ಜೀವನಾಡಿಯಾಗಿರುವ ರೈತರು ಹಾಗೂ ರೈತರ ಜೀವನದ ಭಾಗವಾಗಿರುವ ವ್ಯವಸಾಯದ ಕುರಿತಾಗಿ ಇಂದಿನ ಕಾಲದಲ್ಲಿ ತಿಳಿಸಿಕೊಡುವುದು ಅವಶ್ಯಕವಾಗಿದೆ. ಇಂತಹ ಒಂದು ವಿಶೇಷ ಕೆಲಸವನ್ನು ಜಿಲ್ಲೆಯ ಗ್ರಾಮವೊಂದರಲ್ಲಿ ಮಾಡಲಾಗಿದೆ. ಹೌದು, ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಮೇಲಿನ ಬೆಸಿಗೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಶಿಕ್ಷಕರಿಂದಲೇ ಭತ್ತದ ನಾಟಿ ಮಾಡುವ ಪಾಠ ಮಾಡಲಾಯಿತು. ಪಠ್ಯ ಚಟುವಟಿಕೆಗಳಲ್ಲಿ ಸದಾ ತೊಡಗಿಸಿಕೊಳ್ಳುತ್ತಿದ್ದ ವಿದ್ಯಾರ್ಥಿಗಳಿಗೆ ಇದು ವಿಶೇಷ ಬದುಕಿನ ಪಾಠ ಎನಿಸಿದ್ದು, ಭತ್ತದ ಸಸಿ ನಾಟಿ ಮಾಡಿ ಶಾಲಾ ಮಕ್ಕಳು ಸಂಭ್ರಮಿಸಿದರು. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಮೇಲಿನ ಬೆಸಿಗೆ ಸರ್ಕಾರಿ ಶಾಲೆಯಲ್ಲಿ ಈ ತರಬೇತಿ ನಡೆದಿದ್ದು, ಶಾಲೆಯ ಸಮೀಪವಿರುವ ಗದ್ದೆಗೆ ಮಕ್ಕಳು ಶಿಕ್ಷಕರೊಂದಿಗೆ ತೆರಳಿ ನಾಟಿ ಮಾಡಿದರು.
ಸಂಗೀತ ಸಕ್ಕತ್ತಾಗಿ ಮಾಡ್ತಾರೆ.
ಹಾ, ಯಾಕೆ ಬಂದಿದ್ರಿ ಮಕ್ಕಳೇ? ಏನ್ ನೋಡಿದ್ರಿ ಇವತ್ತು? ಏನ್ ಕಲ್ತ್ಕೊಂಡ್ರಿ ಇವತ್ತು? ಒಬ್ರು
ನಾವು ರೈತರೆಲ್ಲ ಏನ್ ಮಾಡ್ತಾರಂತ ತಿಳ್ಕೊಳಕ್ ಬಂದಿದ್ವಿ. ಮತ್ತೆ ಇಲ್ಲಿ ರೈತರ ಜೀವನದ ಬಗ್ಗೆ ಎಲ್ಲ ತಿಳ್ಕೊಂಡ್ವಿ. ಸುಮಾರು ನಟ್ಟಿ ಎಲ್ಲ ಹೇಗ್ ಮಾಡೋದಂತ ತಿಳ್ಕೊಂಡ್ವಿ.
ಇಂದ ಬಂದ್ರಿ ಅಲ್ವಾ? ಇವತ್ತು ಏನ್ ಉದ್ದೇಶಕ್ಕೆ ಬಂದಿದ್ದು ಇವತ್ತು ಇಲ್ಲಿಗೆ? ನಟ್ಟಿ ಮಾಡೋದು ಕಲಿಯಕ್ಕೆ ಬಂದಿದ್ರಾ? ಯಾಕೆ ಕೃಷಿ ಯಾಕೆ ತಿಳ್ಕೊಬೇಕು? ಕೃಷಿ ಬಗ್ಗೆ ಯಾಕೆ ತಿಳ್ಕೊಬೇಕು? ಕೃಷಿ ಬಗ್ಗೆ ಯಾಕೆ ತಿಳಿಬೇಕು?
ನಮಗದು ಮುಖ್ಯ ಅದಕ್ಕೆ.
ಹಾ, ಅದು ನಿಮ್ಗೆ ಮುಖ್ಯ. ಅಂದ್ರೆ ಭಾರತ ದೇಶದ ಇತಿಹಾಸದಲ್ಲಿ ಕೃಷಿ ಬಹಳ ಮಹತ್ತರವಾದ ಪಾತ್ರವನ್ನು ವಹಿಸುತ್ತೆ ಅಲ್ವಾ? ಆ ನಿಟ್ಟಿನಲ್ಲಿ ಒಂದು 80% ಜನ ನಮ್ಮ ಈ ಕೃಷಿಯನ್ನು ನಂಬಿಕೊಂಡು ಬಲ್ತಾ ಇದಾರೆ ಅಲ್ವಾ? ಅದಕ್ಕೋಸ್ಕರ ಬದುಕ್ ಬರುತ್ತೆ ಕಲಿಬೇಕಲ್ಲ. Okay, thank you.
ಇಷ್ಟೊಂದು ಬೇಡ.
ನಮ್ಮ ಶಾಲೆಯ ಶಿಕ್ಷಕರು ನಮ್ಮ ಜೊತೆಗೆ ನಾಟಿ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ. ಮೇಡಮ್, ಹೇಗನ್ಸುತ್ತೆ?
ತುಂಬಾ ಎಕ್ಸೈಟೆಡ್ ಆಗಿದೆ ಸರ್, ತುಂಬಾ ಖುಷಿ ಆಗ್ತಿದೆ. ಯಾವತ್ತೂ ಈ ತರ ಮಾಡಿರ್ಲಿಲ್ಲ, ಬಟ್ ಫಸ್ಟ್ ಟೈಮ್ ತುಂಬಾ ಖುಷಿ ಆಗಿದೆ. ತುಂಬಾ ಚೆನ್ನಾಗಿದೆ ಸರ್ ಎಕ್ಸ್ಪೀರಿಯನ್ಸ್, ಖುಷಿ ಆಗ್ತಾ ಇದೆ
Okay madam, okay okay. ಈಗ ಇದರಿಂದ ಏನ್ ಕನ್ವೆ ಮಾಡ್ಲಿಕ್ಕೆ ಆಗುತ್ತೆ?
ಸರ್. ಅವ್ರಿಗೆ ಫಸ್ಟ್ ಮಣ್ಣಿನ ಜೊತೆ ಅವ್ರ ಕಾಂಟ್ಯಾಕ್ಟ್ ಆಗ್ತಾರೆ ಒಂದು, ಮತ್ತೆ ಇದನ್ನ ಪ್ರತಿಯೊಂದು ಕಾಳಿನ ಬೆಲೆ ಎಷ್ಟು ಅಂತ ಗೊತ್ತಾಗುತ್ತೆ.
Okay, ಹಾ,
ಸುಮ್ನೆ ಅನ್ನ ವೇಸ್ಟ್ ಮಾಡ್ತಾರಲ್ಲ, ಪ್ರತಿಯೊಂದು ಕಾಳು ಹೇಗೆ ಕಷ್ಟಪಟ್ಟು ರೈತರು ದುಡಿತಾರೆ, ಹೇಗೆ ಕಷ್ಟ ಪಡ್ತಾರೆ ಅನ್ನೋದು ಅವ್ರಿಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಮಾಡ್ದಂಗ ಆಗುತ್ತೆ sir.
Okay, thank you madam. ಅಧ್ಯಕ್ಷರೇ, ಏನಕ್ಕೆ ಕರ್ಕೊಂಡ್ ಬಂದಿದ್ದೀರಿ ಮಕ್ಕಳಿಗೆ ಹೇಳಿ?
ರೈತ ನಮ್ಮ ಬೆನ್ನೆಲುಬು ಅಂತ ಹೇಳಿ ನಾವೆಲ್ಲರೂ ನಂಬ್ಕೊಂಡಿದೀವಿ.
ಹಾ.
ಈ ದೇಶಕ್ಕೆ ಅನ್ನ ಕೊಡುವಂತ ರೈತನ ಮಕ್ಕಳಾದ ನಾವೆಲ್ಲರೂ ಇವತ್ತಿನ ದಿನ ಸಾಹಿತ್ಯ ಶಾಲೆ ಮೇಲಿನ ಬೆಸಿಗೆ ಶಾಲೆ ಮಕ್ಕಳು ಆ ಶಾಲೆಯ ಪಕ್ಕದಲ್ಲಿರುವಂತಹ ಕುಮಾರ್ ಗೌಡ್ರು ಅವರ ಮನೆಗೆ ಇವತ್ತು ನಟ್ಟಿ ಕಾರ್ಯ ನಡೀತಾ ಇದೆ. ಹಾಗಾಗಿ ನಮ್ಮ ಎಲ್ಲ SDMC ಅಧ್ಯಕ್ಷರು ಹಾಗೂ ಸದಸ್ಯರು ಹಾಗೂ ಶಾಲೆಯ ಮುದ್ದು ಮಕ್ಕಳು ಹಾಗೂ CRP ಅವರು ಎಲ್ಲರೂ ಸೇರಿ ಇವತ್ತು ಈ ಒಂದು ನಟ್ಟಿ ಕಾರ್ಯದಲ್ಲಿ ನಾವು ಕೂಡ ಅವ್ರ ಜೊತೆ ಭಾಗವಹಿಸಬೇಕು ಅಂತೇಳಿ ಬಂದಿದ್ದೇವೆ. ಇಲ್ಲಿ ಮಧ್ಯಾಹ್ನ ಊಟ ಮಾಡಿ ಮಕ್ಕಳು ಮತ್ತೆ ಎಲ್ಲ SDMC ಅವರು ಹಾಗೂ ಊರಿನವರೆಲ್ಲ ಸೇರಿ ನಾಟಿ ಮಾಡ್ತಾ ಇದ್ದೇವೆ. ಮಕ್ಕಳಿಗೆ ಇದನ್ನ ಕಲಿಸಿದ್ರೆ ಇವತ್ತಿನ ದಿನಗಳಲ್ಲಿ ನಶಿಸುತ್ತಿರುವಂತಹ ಕೃಷಿ ಕೆಲಸ ಇವತ್ತು ನಶಿಸಿ ಹೋಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನಾವು ಮಕ್ಕಳಿಗೆ ಈ ಕೃಷಿ ಬದುಕನ್ನ, ರೈತನ ಜೀವನವನ್ನ, ರೈತನ ಕಷ್ಟಗಳನ್ನ ಆ ಮಕ್ಕಳಿಗೆ ತಿಳಿಸಿದ್ರೆ ಮುಂದೆ ಮಕ್ಕಳು ಕೂಡ ಒಳ್ಳೆಯ ಕೃಷಿಕರಾಗ್ತಾರೆ. ಈ ದೇಶದ ಬೆನ್ನೆಲುಬಾದಂತ ರೈತನ ಬಗ್ಗೆ ಅವರು ಕೂಡ ಅರಿತುಕೊಂಡು ಅವರು ಕೂಡ ಕೃಷಿಯಲ್ಲಿ ತಮ್ಮನ್ನ ತೊಡಗಿಸ್ಕೊಳ್ತಾರೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಎಲ್ಲ ಮಕ್ಕಳು ಇಂಜಿನಿಯರು, ಡಾಕ್ಟರು ಅಥವಾ ಇನ್ನೇನೋ ಆಗ್ಬೇಕು ಅಂತ ಹೋಗ್ತಾರೆ. ಆದ್ರೆ ಯಾವ ಮಕ್ಕಳನ್ನ ಕೇಳಿದ್ರು ನಾನೊಬ್ಬ ರೈತ ಆಗ್ಬೇಕು, ನಾನೊಬ್ಬ ಕೃಷಿಕ ಆಗ್ಬೇಕು ಅನ್ನೋದನ್ನ ಯಾರು ಹೇಳೋದಿಲ್ಲ. ಹಾಗಾಗಿ ಆ ಬದುಕನ್ನ ತೋರಿಸಬೇಕು ಅಂತ ಹೇಳಿ ನಾವಿವತ್ತು ನಮ್ಮ ಮಕ್ಕಳನ್ನ ಕರ್ಕೊಂಡು ಇಲ್ಲಿ ನಾಟಿ ಕಾರ್ಯದಲ್ಲಿ ನಾವು ತೊಡ್ಕೊಂಡಿದ್ದೇವೆ ಅಂತ ಹೇಳಲಿಕ್ಕೆ.
ಈ ದಿನ ಮಕ್ಕಳು ನಮ್ಮ ಜಮೀನಿಗೆ ಬಂದು ನಾಟಿ ಮಾಡ್ತಾ ಇದ್ದಾರೆ. ತಿಳ್ಕೊಳ್ಳಿ ಅಂತೇಳಿ ಮಕ್ಕಳಿಗೆ ನಟ್ಟಿ ಬಗ್ಗೆ, ಕೃಷಿ ಬಗ್ಗೆ ತಿಳ್ಕೊಳ್ಳಿ ಅಂತೇಳಿ ಮಕ್ಕಳನ್ನ ನಾಟಿ ಮಾಡಿಸ್ತಾ ಇದ್ದೀವಿ.
ಆಕ್ಚುಲಿ ಇವತ್ತೊಂದು ಪ್ರಾಕ್ಟಿಕಲ್ ಅನುಭವವನ್ನು ಮಕ್ಕಳಿಗೆ ಕೊಡ್ತಾ ಇರೋದು ಖುಷಿಯ ವಿಚಾರ. ಇಲಾಖೆ ಪರವಾಗಿ SMC ಅಧ್ಯಕ್ಷರಿಗೆ, ಸದಸ್ಯರಿಗೆ ಮತ್ತೆ ಮುಖ್ಯೋಪಾಧ್ಯಾಯರು, ಶಿಕ್ಷಕ ವೃಂದಕ್ಕೆ ನಾವು ಧನ್ಯವಾದವನ್ನು ಸಮರ್ಪಿಸ್ತೇವೆ. ಈಗಾಗಲೇ ಮುಖ್ಯ ಶಿಕ್ಷಕರು ಹೇಳಿದಂತೆ ರೈತಾಪಿ ಕೆಲಸದ ಬಗ್ಗೆ ಒಂದು ಪ್ರಾಯೋಗಿಕ ಜ್ಞಾನ ಆರಂಭದಿಂದಲೂ ಮಕ್ಕಳಿಗೆ ಇದ್ದೇ ಇರುತ್ತೆ, ಮನೆಯ ಪರಿಸರದಲ್ಲಿ, ಹಳ್ಳಿ ಪರಿಸರದಿಂದ ಬಂದ. ಆದ್ರೆ ಈ ತರದಲ್ಲೊಂದು ಸಾಮೂಹಿಕವಾಗಿ ಶಾಲೆಯಿಂದ ಯಾವುದು ಕಲಿಸಲ್ಪಡುತ್ತೋ ಅದರಲ್ಲಿ ಹೆಚ್ಚು ಆಸಕ್ತಿ ಮತ್ತು ಅದ್ರ ಬಗ್ಗೆ ಶ್ರದ್ಧೆ ಮತ್ತು ಹಿಂದೊಮ್ಮೆ ನಾವು ಈ ತರ ಮಾಡಿದ್ವಿ, ಇದು ಮೌಲ್ಯಯುತವಾದದ್ದು, ಶಿಕ್ಷಕರು ಹೇಳಿದ್ದಾರೆ ಅನ್ನುವಂಥ ಭಾವನೆ ಅವರಲ್ಲಿ ಪ್ರೇರೇಪಣೆಯಾಗಿ ಜಾಗೃತಗೊಳ್ಳೋದ್ರಿಂದ ಇವತ್ತಿನ ದಿನ ನೀವೆಲ್ಲ ಏನು ಪ್ರಯತ್ನ ಮಾಡಿದಿರಿ, ಅದು ನಿಜವಾಗ್ಲೂ ಪ್ರಶಂಸನೀಯ ಅಂತೇಳಿ.
ಎಲ್ಲ ಒಂದ್ಸತಿ ಈ ಕಡೆ ನೋಡಿ. ಹೇಳಿ.
ನಮಗೆ ಇವತ್ತಿಲ್ ಬಂದು ತುಂಬಾ ಖುಷಿ ಆಯ್ತು.
ಹಾ
ಇಲ್ಲೆಲ್ಲ ನಾವೆಲ್ಲ ರೈತರಿಗೆಲ್ಲ ಇದ್ ಕೆಲಸ ಮಾಡ್ಕೊಡ್ತೀವಿ.
ಹಾ, ಏನ್ ಕಲ್ತ್ಕೊಂಡೆ ಇವತ್ತು?
ನಾಟಿ
ನಾಟಿ ಮಾಡೋದು ಕಲ್ತ್ಕೊಂಡೆ. ಹಾ, ಓಕೆ ಸರ್, ನೈಸ್. ಹಾ ಹಾ.
ಹಿಂಗ್ ಮಾಡ್ರಲ್ಲ.
ಅಲ್ಲಲ್ಲ, ಅಲ್ಲಿಂದ.
ದೂರ ದೂರದಿಂದ ಬಂದ್ಲೋ ಪೂರ್ಣಮ್ಮ, ನಡ್ಕೊಂತ ಬಂದ್ಲೋ ಪೂರ್ಣಮ್ಮ, ನಮ್ಮನಿಗೆ ಶಾಲೆ ಮಕ್ಕಳನ್ನ ಕರ್ಕೊಂಡು.
<laughs>